ನಮಸ್ಕಾರ ಸ್ನೇಹಿತರೆ, ನಾವು ಇತಿಹಾಸದ ಒಂದು ಅತ್ಯಂತ ಅಪರೂಪದ ಕ್ಷಣಕ್ಕೆ ಸಾಕ್ಷಿಯಾಗಿದ್ದೇವೆ. ಹೌದು, ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಚೀನಾದ ಅಧ್ಯಕ್ಷ ಝಿ ಜಿನ್ಪಿಂಗ್ ಅವರು ಸ್ನೇಹದಿಂದ ಕೈಕುಲುಕಿರೋ ಆ ಒಂದು ಕ್ಷಣ, ಆ ಒಂದು ಫೋಟೋ, ಆ ಒಂದು ಹ್ಯಾಂಡ್ ಶೇಕ್ ಇದೆಯಲ್ಲ, ಇದು ಇಡೀ ಪ್ರಪಂಚದ ರಾಜಕೀಯದಲ್ಲಿ ಒಂದು ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಇವರಿಬ್ಬರು ಕೇವಲ ಕೈಕುಲುಕಿದ್ದು ಮಾತ್ರವಲ್ಲ, ತಮ್ಮ ಸ್ನೇಹವನ್ನ ಇನ್ನಷ್ಟು ಗಟ್ಟಿ ಮಾಡಿಕೊಳ್ಳೋ ಬಗ್ಗೆ ಗಂಭೀರವಾಗಿ ಚರ್ಚೆ ಕೂಡ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಪ್ರಧಾನಿ ಮೋದಿಯವರು ಮುಂದಿನ ವರ್ಷ ಭಾರತದಲ್ಲಿ ನಡೆಯಲಿರುವ ಬ್ರಿಕ್ಸ್ ಶೃಂಗಸಭೆಗೆ ಝಿ ಜಿನ್ಪಿಂಗ್ ಅವರಿಗೆ ಖುದ್ದಾಗಿ ಆಹ್ವಾನವನ್ನ ಕೊಟ್ಟಿದ್ದಾರೆ. ಇದರಿಂದ ಏನ್ ಗೊತ್ತಾಗುತ್ತೆ? ಇದು ಕೇವಲ ಕ್ಯಾಮರಾ ಮುಂದೆ ಪೋಸ್ ಕೊಡೋಕೆ ಮಾಡಿದ ಹ್ಯಾಂಡ್ ಶೇಕ್ ಅಲ್ಲ, ಬದಲಾಗಿ ಭಾರತ ಮತ್ತು ಚೀನಾ ತಮ್ಮ ಸಂಬಂಧವನ್ನ ಗಟ್ಟಿಗೊಳಿಸಲು ನಿಜವಾಗಿಯೂ ಬಯಸ್ತೇವೆ ಅನ್ನೋ ಸ್ಪಷ್ಟ ಸಂದೇಶ ರವಾನೆ ಆಗ್ತಾ ಇದೆ. ಆದ್ರೆ ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಭಾರತ ಮತ್ತು ಚೀನಾದ ಈ ಸ್ನೇಹವನ್ನ ನೋಡಿ ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳೋ ಅಮೆರಿಕಕ್ಕೆ ಸಹಿಸೋಕೆ ಆಗ್ತಾಗಿಲ್ಲ. ಅವರ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದ ಹಾಗೆ ಆಗ್ತಾ ಇದೆ. ಭಾರತ ಮತ್ತು ಚೀನಾ ಒಂದಾದ್ರೆ ತಮ್ಮ ಜಾಗತಿಕ ಪ್ರಾಬಲ್ಯಕ್ಕೆ ಎಲ್ಲಿ ಕುತ್ತು ಬರುತ್ತೋ ಅನ್ನೋ ಭಯ ಅಮೆರಿಕವನ್ನ ಕಾಡ್ತಾಗಿದೆ. ಇದೇ ಕಾರಣಕ್ಕೆ ಅಮೆರಿಕ ತನ್ನ ಕೊನೆಯ ಹತಾಶ ಪ್ರಯತ್ನಕ್ಕೆ ಕೈ ಹಾಕಿದೆ. ಒಂದು ರೀತಿ ತಮ್ಮ ಪಶ್ಚಿಮದ ಪಾರುಪತ್ಯವನ್ನ ಉಳಿಸಿಕೊಳ್ಳಲು ನಡೆಸ್ತಾಗಿರುವ ಕೊನೆಯ ಹೋರಾಟ ಇದು. ಯಾಕಂದ್ರೆ ಭಾರತ ಮತ್ತು ಚೀನಾ ಒಂದಾದ್ರೆ ಅಮೆರಿಕದ ಏಕಸ್ವಾಮ್ಯ ಮುಗಿದು ಹೋಗುತ್ತೆ. ಅಷ್ಟೇ ಅಲ್ಲ, ಇಡೀ ಪ್ರಪಂಚ ಮಲ್ಟಿಪೋಲಾರ್ ಅಂದ್ರೆ ಬಹುಧ್ರುವೀಯ ವ್ಯವಸ್ಥೆಯತ್ತ ಸಾಗುತ್ತೆ. ಆಗ ಅಮೆರಿಕದ ಮಾತನ್ನ ಕೇಳೋರು ಯಾರೂ ಇರಲ್ಲ. ಇದೇ ಹತಾಶೆಯಲ್ಲಿ ಅಮೆರಿಕ ಒಂದು ಡೇಂಜರಸ್ ಹೆಜ್ಜೆಯನ್ನ ಇಟ್ಟಿದೆ. ಈಗಾಗಲೇ ಭಾರತದ ಮೇಲೆ 50% ಸುಂಕವನ್ನ ಹೇರಿದೆ. ಆದ್ರೆ ಅಷ್ಟಕ್ಕೆ ಸುಮ್ಮನಾಗದೆ ಈಗ ಯುರೋಪಿಯನ್ ಯೂನಿಯನ್ ದೇಶಗಳಿಗೂ ಹೋಗಿ ನೀವು ಕೂಡ ಭಾರತದ ಮೇಲೆ 50% ಸುಂಕವನ್ನ ಹಾಕಿ ಅಂತ ಒತ್ತಡವನ್ನ ಹೇರ್ತಾಗಿದೆ. ನೋಡಿ, ಇಲ್ಲಿ ಇಂಡಿಯಾ ಟುಡೇ ವರದಿ ಮಾಡಿರುವ ಪ್ರಕಾರ US is now nudging Europe to follow its lead, impose punitive tariff on the country of India. ಅಂದ್ರೆ ನಮ್ಮ ದಾರಿಯಲ್ಲೇ ನೀವು ನಡೆಯಿರಿ, ಭಾರತದ ಮೇಲೆ ದಂಡನಾತ್ಮಕ ಸುಂಕವನ್ನ ವಿಧಿಸಿ ಅಂತ ಅಮೆರಿಕ ಯುರೋಪನ್ನ ಒತ್ತಾಯಿಸ್ತಾ ಇದೆ. ಹಾಗಾದ್ರೆ SCO ಶೃಂಗಸಭೆಯಲ್ಲಿ ಅಂಥದ್ದೇನು ನಡೀತು? ಭಾರತ ಚೀನಾ ಸ್ನೇಹ ಅಮೆರಿಕಕ್ಕೆ ಇಷ್ಟು ದೊಡ್ಡ ಹೊಡೆತವನ್ನ ಹೇಗೆ ನೀಡಿತು? ಅಮೆರಿಕದ ಈ ಹತಾಶೆಯ ನಡೆಗೆ ಯುರೋಪ್ ಯಾವ ರೀತಿ ಪ್ರತಿಕ್ರಿಯೆಯನ್ನ ನೀಡಿದೆ? ಈ ಎಲ್ಲ ವಿಷಯಗಳನ್ನ ನಾವು ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ SCO ಅಂದ್ರೆ ಶಾಂಘೈ ಸಹಕಾರ ಸಂಘಟನೆಯ ಶೃಂಗಸಭೆಯಲ್ಲಿ ನಡೆದ ಆ ಐತಿಹಾಸಿಕ ಕ್ಷಣದ ಬಗ್ಗೆ ಮಾತಾಡೋಣ. ಸುಮಾರು 7 ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ ಪ್ರಧಾನಿ ಮೋದಿ ಮತ್ತು ಅಧ್ಯಕ್ಷ ಝಿ ಜಿನ್ಪಿಂಗ್ ಅವರು ಈ ರೀತಿ ಮುಖಾಮುಖಿಯಾಗಿ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ.
ಈ ಭೇಟಿಯಲ್ಲಿ ಭಾರತ ಮತ್ತು ಚೀನಾ ಯಾಕೆ ಸ್ನೇಹಿತರಾಗಬೇಕು ಅನ್ನೋದರ ಬಗ್ಗೆ ಇಬ್ಬರು ನಾಯಕರು ಚರ್ಚೆಯನ್ನ ಮಾಡಿದ್ದಾರೆ. ಈ ಮಾತುಕತೆಯಲ್ಲಿ ಹಲವಾರು ಪ್ರಮುಖ ಬೆಳವಣಿಗೆಗಳು ನಡೆದಿವೆ. ಮೊದಲನೇದು ಗಡಿ ಸ್ಥಿರತೆ. ಇಬ್ಬರು ನಾಯಕರು ಗಡಿ ರೇಖೆಯಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನ ಕಾಪಾಡಿಕೊಳ್ಳುವ ಅವಶ್ಯಕತೆಯ ಬಗ್ಗೆ ಮಾತನಾಡಿದ್ದಾರೆ. ಇದು ಅತ್ಯಂತ ಪ್ರಮುಖವಾದ ವಿಷಯ. ಯಾಕಂದ್ರೆ ಗಡಿ ಸಂಘರ್ಷದಿಂದಾಗಿ ಎರಡೂ ದೇಶಗಳ ಸಂಬಂಧ ಹಳಸಿತ್ತು. ಇನ್ನು ನೇರ ವಿಮಾನಯಾನ ಪುನರಾರಂಭವಾಗಿದೆ. ದೆಹಲಿ ಮತ್ತು ಬೀಜಿಂಗ್ ನಡುವೆ ಸ್ಥಗಿತಗೊಂಡಿದ್ದ ನೇರ ವಿಮಾನಯಾನ ಸೇವೆಗಳನ್ನು ಪುನರಾರಂಭಿಸುವುದಾಗಿ ಭಾರತ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದೆ. ಕೈಲಾಸ ಮಾನಸ ಸರೋವರ ಯಾತ್ರೆ. ಭಾರತೀಯ ಯಾತ್ರಾರ್ಥಿಗಳಿಗೆ ಅತ್ಯಂತ ಪವಿತ್ರವಾದ ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನು ಪುನರಾರಂಭ ಮಾಡಲು ಹಸಿರು ನಿಶಾನೆಯನ್ನ ತೋರಿಸಲಾಗಿದೆ. ಈ ಎಲ್ಲಾ ಬೆಳವಣಿಗೆಗಳು ಮತ್ತು ಆ ಒಂದು ಹ್ಯಾಂಡ್‌ಶೇಕ್ ಇದೆಯಲ್ಲ, ಇದು ಇಡೀ ಜಗತ್ತಿಗೆ ಒಂದು ಸ್ಪಷ್ಟವಾದ ಸಿಗ್ನಲ್ ಅನ್ನ ಕೊಟ್ಟಿದೆ. ಮೊದಲನೇದಾಗಿ ನಾವು ಅಂದ್ರೆ ಭಾರತ ಮತ್ತು ಚೀನಾ ಪರಸ್ಪರ ಸಹಕರಿಸಲು ಸಿದ್ಧರಾಗಿದ್ದೇವೆ, ನಮ್ಮ ನಡುವಿನ ಸಮಸ್ಯೆಗಳನ್ನ ನಾವೇ ಬಗೆಹರಿಸಿಕೊಳ್ತೇವೆ ಅಂತ ಹೇಳಿದೆ. ಇನ್ನು ನಾವು ಕೇವಲ ನಿಮ್ಮ ಮೇಲೆ ಅವಲಂಬಿತವಾಗಿಲ್ಲ, ಅಂದ್ರೆ ಅಮೆರಿಕದ ಮೇಲೆ ಅವಲಂಬಿತವಾಗಿಲ್ಲ. ನಮ್ಮ ರಾಷ್ಟ್ರೀಯ ಭದ್ರತೆ ಮತ್ತು ಇಂಧನ ಭದ್ರತೆಗಾಗಿ ನಮಗೆ ಅಗತ್ಯ ಎನ್ಸಿದ್ರೆ ನಾವು ಬೇರೆ ದೇಶಗಳ ಜೊತೆಗೂ ನಮ್ಮ ಸ್ನೇಹವನ್ನ ಬೆಳೆಸಿಕೊಳ್ತೇವೆ ಮತ್ತು ಅದನ್ನ ಮಾಡೇ ಮಾಡ್ತೇವೆ. ಭಾರತ ಮತ್ತು ಚೀನಾ ಒಟ್ಟಿಗೆ ಸೇರಿ ಇದೇ ಸಂದೇಶವನ್ನ ಜಗತ್ತಿಗೆ ಸಾರಿವೆ. ಸ್ನೇಹಿತರೆ, ಇಷ್ಟಕ್ಕೆ ನಿಲ್ಲಿಲ್ಲ. ಪ್ರಧಾನಿ ಮೋದಿಯವರು ಝಿ ಜಿನ್ಪಿಂಗ್ ಅವರಿಗೆ, ನೋಡಿ, 2026ರಲ್ಲಿ ಬ್ರಿಕ್ಸ್ ಶೃಂಗಸಭೆ ಭಾರತದಲ್ಲಿ ನಡೆಯಲಿದೆ. ನಾನು ಹೇಗೆ ನಿಮ್ಮ ದೇಶಕ್ಕೆ ಬಂದಿದ್ದೇನೋ ಹಾಗೆಯೇ ನೀವು ನಮ್ಮ ದೇಶಕ್ಕೆ ಬರಬೇಕು, ಆ ಸಭೆಯಲ್ಲಿ ಭಾಗವಹಿಸಬೇಕು ಅಂತ ಆಹ್ವಾನವನ್ನ ನೀಡಿದ್ದಾರೆ. ಈ ಒಂದು ಆಹ್ವಾನದ ಹಿಂದಿನ ತಂತ್ರಗಾರಿಕೆ ಅತ್ಯಂತ ಸ್ಪಷ್ಟವಾಗಿದೆ. ಇದು ಕೇವಲ ಒಂದು ಬಾರಿಯ ಹ್ಯಾಂಡ್‌ಶೇಕ್ ಅಲ್ಲ. ಅಮೆರಿಕದ ಸುಂಕ ಸಮರ ನಡೆಸುತ್ತಿರುವ ಕಾರಣಕ್ಕೆ ನಾವು ಈ ರೀತಿ ಡ್ರಾಮಾ ಮಾಡ್ತಾ ಇದ್ದೇವೆ ಅಂತನೂ ಅಲ್ಲ, ನಾವು ನಮ್ಮ ಸ್ನೇಹವನ್ನ ಮುಂದುವರಿಸಲು ಬಯಸ್ತಾ ಇದ್ದೇವೆ ಅನ್ನೋದು ಇದರ ಸ್ಪಷ್ಟ ಅರ್ಥ. ಇನ್ನು 2026ರಲ್ಲಿ ಝಿ ಜಿನ್ಪಿಂಗ್ ಅವರನ್ನ ಭಾರತಕ್ಕೆ ಆಹ್ವಾನಿಸುವುದು ಅಮೆರಿಕವನ್ನ ಎದುರಿಸಲು ಭಾರತವು ಚೀನಾವನ್ನ ಒಂದು ಪ್ರಬಲ ಶಕ್ತಿಯಾಗಿ ಬಳಸಿಕೊಳ್ಳಲು ಬಯಸಿದೆ ಎಂಬುದನ್ನು ತೋರಿಸ್ತಾಗಿದೆ. ಇನ್ನು ಭಾರತ G20 ಶೃಂಗಸಭೆಯನ್ನ ಹೇಗೆ ಗ್ಲೋಬಲ್ ಸೌತ್ ಅಂದ್ರೆ ಅಭಿವೃದ್ಧಿಶೀಲ ರಾಷ್ಟ್ರಗಳ ನಾಯಕತ್ವದ ವೇದಿಕೆಯಾಗಿ ರೂಪಿಸುತ್ತೋ, ಅದೇ ರೀತಿ ಈಗ ಬ್ರಿಕ್ಸ್ ಅನ್ನ ಪಶ್ಚಿಮದ ಪ್ರಾಬಲ್ಯವನ್ನ ಹಂತ ಹಂತವಾಗಿ ಕಡಿಮೆ ಮಾಡುವ ಅಸ್ತ್ರವಾಗಿ ರೂಪಿಸ್ತಾಗಿದೆ. ಈ ಶೃಂಗಸಭೆಯ ಮತ್ತೊಂದು ಪ್ರಮುಖ ಅಂಶವೇನು ಅಂದ್ರೆ, ಮೋದಿ ಮತ್ತು ಝಿ ಜಿನ್ಪಿಂಗ್ ಭೇಟಿಯಾದ ನಂತರ ಅವರು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೊಂದಿಗೆ ಸಭೆ ಸೇರುವ ಸಾಧ್ಯತೆ ಸಹ ಇದೆ. ಒಂದು ವೇಳೆ ರಷ್ಯಾ, ಭಾರತ ಮತ್ತು ಚೀನಾ ನಾಯಕರ ನಡುವೆ ತ್ರಿಪಕ್ಷೀಯ ಸಭೆ ನಡೆದರೆ ಅದು ಪಶ್ಚಿಮಕ್ಕೆ ನುಂಗಲಾರದ ತುತ್ತಾಗಲಿದೆ. ಈ ಎಲ್ಲಾ ಬೆಳವಣಿಗೆಗಳು ಯಾರಿಗೆ ಹೆಚ್ಚು ನೋವನ್ನ ಕೊಡ್ತಾ ಇವೆ, ಯಾರ ಹೊಟ್ಟೆಯಲ್ಲಿ ಸಂಕಟ ಶುರುವಾಗಿದೆ ನಿಮಗೆಲ್ಲ ಚೆನ್ನಾಗೇ ಗೊತ್ತು, ಅದು ಅಮೆರಿಕ.
ಭಾರತ ಮತ್ತು ರಷ್ಯಾದ ಸ್ನೇಹವನ್ನೇ ಅಮೆರಿಕಕ್ಕೆ ಸಹಿಸಿಕೊಳ್ಳಲು ಆಗ್ತಾ ಇರಲಿಲ್ಲ. ಈಗ ಭಾರತ ಮತ್ತು ಚೀನಾ ಕೂಡ ಒಂದಾಗ್ತಾಗಿವೆ. ಚೀನಾದಲ್ಲಿ ನಡೀತಾ ಇರುವ SCO ಶೃಂಗಸಭೆಗೆ ಸಿಗುತ್ತಿರುವ ಪ್ರಚಾರ, ವಿಶ್ವಸಂಸ್ಥೆಗೆ ಚೀನಾದ ಬಹುಪಕ್ಷೀಯ ಪಾತ್ರವನ್ನ ಹಾಡಿ ಹೊಗಳುತ್ತಾ ಇರೋದು, ಈ ಎಲ್ಲವನ್ನ ನೋಡಿ ಅಮೆರಿಕಕ್ಕೆ ತೀವ್ರ ಕೋಪ ಬಂದಿದೆ, ಆತಂಕ ಶುರುವಾಗಿದೆ. ಯಾಕಂದ್ರೆ ಈ ದೇಶಗಳು ಒಂದಾದ್ರೆ ಅದು ಕೇವಲ ಅಮೆರಿಕದ ಪ್ರಾಬಲ್ಯವನ್ನ ಪ್ರಶ್ನಿಸೋದು ಮಾತ್ರವಲ್ಲ, ಅವರ ಜಾಗತಿಕ ಹಿಡಿತವನ್ನೇ ಅಪಾಯಕ್ಕೆ ತಳ್ಳುತ್ತೆ. ಈ ದೇಶಗಳೆಲ್ಲ ಒಂದಾದ್ರೆ ನಮ್ಮ ಮಾತನ್ನ ಯಾರು ಕೇಳ್ತಾರೆ ಅನ್ನೋ ಭಯ ಅವರನ್ನ ಕಾಡ್ತಾಗಿದೆ. ಇದೇ ಕಾರಣಕ್ಕೆ ಅವರು ತಮ್ಮ ಕೊನೆಯ ಮತ್ತು ಅತ್ಯಂತ ಹತಾಶೆಯ ಅಸ್ತ್ರವನ್ನ ಪ್ರಯೋಗವನ್ನ ಮಾಡ್ತಿದ್ದಾರೆ. ಅವರು ನೇರವಾಗಿ ಯುರೋಪಿಯನ್ ಯೂನಿಯನ್ ನಾಯಕರ ಬಳಿ ಹೋಗಿ "You have to mirror the US line on India" ಅಂತ ಹೇಳಿದ್ದಾರೆ. ಇದರರ್ಥ ನಾವು ಭಾರತದ ಮೇಲೆ 50% ಸುಂಕವನ್ನ ಹಾಕಿದ್ದೀವಿ, ನೀವು ಕೂಡ ಅಷ್ಟೇ ಪ್ರಮಾಣದ ಸುಂಕವನ್ನ ಭಾರತದ ಮೇಲೆ ಹಾಕಿ ಅಂತ ಆದೇಶಿಸಿದ್ದಾರೆ. ಅಷ್ಟೇಗೆಲ್ಲ, ಭಾರತದ ಜೊತೆಗಿನ ಇಂಧನ ವ್ಯಾಪಾರವನ್ನ ನಿಲ್ಲಿಸುವಂತೆ ಮತ್ತು ಅಮೆರಿಕ ಹೇರಿರುವ ಸೆಕೆಂಡರಿ ಟ್ಯಾರಿಫ್ಗಳನ್ನು ವಿಧಿಸುವಂತೆ ಒತ್ತಾಯವನ್ನ ಮಾಡಿದ್ದಾರೆ. ಇದಕ್ಕೆ ಕಾರಣವಾಗಿ ಅವರು ರಷ್ಯಾ ಉಕ್ರೇನ್ ಯುದ್ಧ ನಡೀತಾ ಇರೋದಕ್ಕೆ ಭಾರತವೇ ಕಾರಣ, ಹಾಗಾಗಿ ನೀವು ಭಾರತದ ಮೇಲೆ ಈ ಸುಂಕಗಳನ್ನ ಹೇರಲೇಬೇಕು ಅಂತ ಹೇಳಿದ್ದಾರೆ. ಇದನ್ನ ನಾವು ಡೆಸ್ಪಿರೇಟ್ ಮೂವ್ ಅಥವಾ ಹತಾಶೆಯ ನಡೆ ಅಂತ ಯಾಕೆ ಕರಿತಾ ಇದ್ದೇವೆ ಅಂದ್ರೆ ಅದಕ್ಕೆ ಎರಡು ಪ್ರಮುಖ ಕಾರಣಗಳಿವೆ. ಅಮೆರಿಕ ತನ್ನೆಲ್ಲಾ ಪ್ರಯತ್ನಗಳನ್ನ ಮಾಡಿ ಸೋತಿದೆ. ಮೊದಲು 25% ಸುಂಕವನ್ನ ಹಾಕ್ತು, ಭಾರತ ತಲೆ ಕೆಡಿಸಿಕೊಳ್ಳಿಲ್ಲ. ನಂತರ ಅದನ್ನ 50%ಗೆ ಏರಿಸ್ತು. ಆಗ್ಲೂ ಭಾರತ ಜಗ್ಲಿಲ್ಲ. ಬದಲಾಗಿ ತನ್ನ ರಫ್ತುಗಳನ್ನ ಬೇರೆ ಬೇರೆ ದೇಶಗಳಿಗೆ ವಿಸ್ತರಿಸುವ ಮೂಲಕ ಅಮೆರಿಕಕ್ಕೆ ಪರೋಕ್ಷವಾಗಿ ಉತ್ತರವನ್ನ ನೀಡಿತು. ಭಾರತ ಬಗ್ಗುತ್ತಿಲ್ಲ ಅಂತ ತಿಳಿದಾಗ ಅಮೆರಿಕಕ್ಕೆ ಇನ್ನಷ್ಟು ಆತಂಕ ಶುರುವಾಗಿದೆ. ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನಡುವಿನ ಮುಕ್ತ ವ್ಯಾಪಾರ ಒಪ್ಪಂದ ಅಂದ್ರೆ FTA ಮಾತುಕತೆಗಳು ಅತ್ಯಂತ ವೇಗವಾಗಿ ನಡೀತಾ ಇವೆ. ಮೊದಲು 3 ತಿಂಗಳಿಗೊಮ್ಮೆ ನಡೀತಾ ಇದ್ದ ಸಭೆಗಳು ಈಗ ಪ್ರತಿ ತಿಂಗಳು ನಡೀತಾ ಇವೆ. ಇಂತಹ ಸಮಯದಲ್ಲಿ ಅಮೆರಿಕ ಯುರೋಪ್ ಮೇಲೆ ಒತ್ತಡವನ್ನ ಹೇರ್ತಾ ಇರೋದು ಭಾರತ ಯುರೋಪ್ ಸಂಬಂಧವನ್ನ ಹಾಳು ಮಾಡುವ ಸ್ಪಷ್ಟ ಪ್ರಯತ್ನವಾಗಿದೆ. ಇದು ಅಮೆರಿಕದ ಹತಾಶೆಯನ್ನ ಮತ್ತು ಅಸಹಾಯಕತೆಯನ್ನ ಜಗಜ್ಜಾಹೀರು ಮಾಡಿದೆ. ಹಾಗಾದ್ರೆ ಯುರೋಪ್ ಏನು ಮಾಡಲಿದೆ? ಟ್ರಂಪ್ ಮಾತಿಗೆ ಬೆಲೆ ಇದೆಯಾ? ಈಗ ಇದೇ ಅತಿದೊಡ್ಡ ಪ್ರಶ್ನೆಯಾಗಿದೆ. ಅಮೆರಿಕದ ಒತ್ತಡಕ್ಕೆ ಮಣಿದು ಯುರೋಪ್ ಭಾರತದ ಮೇಲೆ ಸುಂಕವನ್ನ ಹೇರುತ್ತಾ? ಇಲ್ಲಿಯವರೆಗಿನ ಬೆಳವಣಿಗೆಗಳನ್ನ ನೋಡಿದ್ರೆ ಯುರೋಪ್ ಅಮೆರಿಕದ ಬೇಡಿಕೆಗಳನ್ನ ಸಂಪೂರ್ಣವಾಗಿ ಕಡೆಗಣಿಸಿದಂತೆ ಕಾಣಬಹುದು. ಅವರು ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ ಅಂದ್ರೆ ಅಮೆರಿಕದ ಮಾತನ್ನ ಅವರು ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅಂತ ಅರ್ಥ. ಯುರೋಪ್ ಇದೇ ರೀತಿ ಅಮೆರಿಕವನ್ನ ನಿರ್ಲಕ್ಷಿಸುತ್ತಾ ಹೋದ್ರೆ ಜಾಗತಿಕ ಮಟ್ಟದಲ್ಲಿ ಅಮೆರಿಕದ ಚೌಕಾಸಿ ಶಕ್ತಿ ಅಂದ್ರೆ ನೆಗೋಷಿಯೇಟಿಂಗ್ ಪವರ್ ಮತ್ತು ಅದರ ಪ್ರಭಾವ ಮತ್ತಷ್ಟು ಕಡಿಮೆಯಾಗುತ್ತೆ. ಆಗ ಅಮೆರಿಕಕ್ಕೆ ತಮ್ಮ ಜೊತೆ ಯಾರು ನಿಲ್ತಾರೆ ಎಂಬ ಸತ್ಯದ ದರ್ಶನವಾಗುತ್ತೆ. ನಿಜ ಹೇಳಬೇಕು ಅಂದ್ರೆ ಯುರೋಪ್ ಯಾವುದೇ ಕಾರಣಕ್ಕೂ ಅಮೆರಿಕದ ಪರ ನಿಲ್ಲುತ್ತೆ ಅಂತ ನನಗೆ ಅನ್ನಿಸ್ತಾನೆಗಿಲ್ಲ. ಯಾಕಂದ್ರೆ ಇಂದಿಗೆ ಕೇವಲ 3 ವಾರಗಳ ಹಿಂದೆ ನ್ಯಾಟೋದ ಒಬ್ಬ ಅತ್ಯಂತ ಹಿರಿಯ ಅಧಿಕಾರಿಯೇ ಡೊನಾಲ್ಡ್ ಟ್ರಂಪ್ಗೆ ಹಿಗ್ಗಾಮುಗ್ಗಾ ಜಾಡಿಸಿದ್ರು.
ಅವರು, ನೀವು ಭಾರತದ ಜೊತೆ ಮಾಡ್ತಾ ಇರೋದು ತಪ್ಪು ಮಾತ್ರವಲ್ಲ, ಮಹಾ ತಪ್ಪು. ನಿಮ್ಮ ಈ ಕ್ರಮದಿಂದ ಇಂಡೋ ಪೆಸಿಫಿಕ್ ವಲಯದಲ್ಲಿ ಅಮೆರಿಕದ ಗೌರವಕ್ಕೆ ಧಕ್ಕೆ ತಂದಿದ್ದೀರಿ. ಭಾರತ ಮತ್ತು ಅಮೆರಿಕ ದ್ವಿಪಕ್ಷೀಯ ಸಂಬಂಧಗಳನ್ನು ಹಾಳು ಮಾಡ್ತಿದ್ದೀರಿ ಮತ್ತು ಎರಡೂ ದೇಶಗಳ ನಡುವೆ ನಿರ್ಮಾಣವಾಗಿದ್ದ ಆರ್ಥಿಕ ನಂಬಿಕೆಯನ್ನ ನಾಶ ಮಾಡಿದ್ದೀರಿ ಅಂತ ನೇರವಾಗಿ ಹೇಳಿದ್ರು. ಆಗಲೇ ನ್ಯಾಟೋ ಅಮೆರಿಕದ ಕ್ರಮಗಳನ್ನ ಬೆಂಬಲಿಸೋದಿಲ್ಲ ಎಂಬುದು ಸ್ಪಷ್ಟವಾಗಿತ್ತು. ಈಗ ಯುರೋಪ್ ಅಮೆರಿಕದ ಕರೆಯನ್ನ ನಿರ್ಲಕ್ಷಿಸ್ತಾ ಇರೋದು ಅವರು ಅಮೆರಿಕದ ದಾರಿಯಲ್ಲಿ ನಡೆಯೋದಿಲ್ಲ ಎಂಬುದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ. ನೋಡೋಣ ಮುಂದೇನಾಗುತ್ತೆ ಅಂತ. ಆದರೆ ಇವತ್ತಿನ ದಿನ ಭಾರತದ ಪಾಲಿಗೆ ಅತ್ಯಂತ ಯಶಸ್ವಿ ದಿನವಾಗಿದೆ. ನಮ್ಮ ವಿದೇಶಾಂಗ ನೀತಿ ಸರಿಯಾದ ದಾರಿಯಲ್ಲಿದೆ ಎಂಬುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ ಸ್ನೇಹಿತರೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತ ಮತ್ತು ಚೀನಾ ಸ್ನೇಹದಿಂದ ಅಮೆರಿಕಕ್ಕೆ ನಿಜವಾಗಿಯೂ ನಡುಕ ಹುಟ್ಟಿದ್ಯಾ? ಯುರೋಪ್ ಅಮೆರಿಕವನ್ನ ಕಡೆಗಣಿಸಿದ್ದು ಸರಿಯಾದ ನಿರ್ಧಾರನ? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.